S S C dot N I C dot in ಅಂತ ಎರಡು ವೆಬ್ಸೈಟ್ ಇದೆ. ಯಾವುದ್ರಲ್ಲಿ ಬೇಕಾದರೂ ಟ್ರೈ ಮಾಡಿ, ಓಪನ್ ಆಗುತ್ತೆ. ಮತ್ತು ಎರಡನೇ ಸ್ಟೆಪ್ಪಲ್ಲಿ ಹೇಳ್ತಾ ಇದ್ದಾರೆ, on the home page look for the latest updates section, click on the S S C G D slot booking twenty twenty six link. ಈಗ ನೀವು ಎಸ್ ಅಫಿಷಿಯಲ್ ವೆಬ್ಸೈಟ್ನ ಓಪನ್ ಮಾಡಿದ್ರೆ ಅಂದ್ಕೊಳ್ಳಿ, ಅದಾದಮೇಲೆ ಹೋಮ್ ಪೇಜ್ ಬರುತ್ತೆ. ಅದರಲ್ಲಿ ಅಪ್ಡೇಟ್ಸ್, ಲೇಟೆಸ್ಟ್ ಅಪ್ಡೇಟ್ಸ್ ಸೆಕ್ಷನ್ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಹೊಸ ಪೇಜ್ ಓಪನ್ ಆಗುತ್ತೆ.
ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ ಒಂದು ಬಿಗ್ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಏನಪ್ಪಾ ಬಿಗ್ ಅಪ್ಡೇಟ್ ಅಂದರೆ, S S C G D ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಏನೊಂದು ಎಸ್ ಎಸ್ ಸಿ ಜಿ ಡಿದು ರಿಟನ್ ಎಕ್ಸಾಮ್ ನಡೆಯುತ್ತೆ. ಅದಕ್ಕೆ ಇವಾಗ ಎಲ್ಲರೂ ತಯಾರಿಯನ್ನ ಮಾಡ್ತಾ ಇದ್ದೀರಾ. ಆ ಎಕ್ಸಾಮ್ಗೆ ಇವಾಗ ನೀವು ಸೆಲ್ಫ್ ಸ್ಲಾಟ್ ಬುಕ್ಕಿಂಗ್ನ ಕೊಡಬಹುದು. ಮೊದಲು ಈ option S S C G D ಇರಲಿಲ್ಲ. S S C M T S Havaldar ಹುದ್ದೆಗಳಿಗೆ ಮಾತ್ರ ಸೆಲ್ಫ್ ಸ್ಲಾಟಿಂಗ್ ಆಪ್ಷನ್ನ ಕೊಟ್ಟಿದ್ರು. ಇವಾಗ ಎಸ್ ಎಸ್ ಸಿ ಜಿ ಡಿಗೂ ಬಿಟ್ಟಿದ್ದಾರೆ. ಸೊ ಈ ಅವಕಾಶನ ಯಾರು ಮಿಸ್ ಮಾಡ್ಕೊಳ್ಬೇಡಿ. S S C G D ಎರಡು ಸಾವಿರದ ಇಪ್ಪತ್ತಾರಕ್ಕೆ ರಿಟನ್ ಎಕ್ಸಾಮ್ ಬರೆಯೋದಕ್ಕೆ ನೀವು ಸೆಲ್ಫ್ ಸ್ಲಾಟ್ನ ಬುಕ್ಕಿಂಗ್ ಮಾಡ್ಕೋಬಹುದು. ನಿಮಗೆ ಬೇಕಾಗಿರೋ ಡೇಟಲ್ಲಿ ಬೇಕಾಗಿರೋ ಎಕ್ಸಾಮ್ ನಡೆಯೋ ಸಿಟಿನ ನೀವು ಸೆಲೆಕ್ಟ್ ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿ ಸೆಲ್ಫ್ ಸ್ಲಾಟ್ನ ಹೇಗೆ ಬುಕ್ ಮಾಡೋದು, ರಿಟನ್ ಎಕ್ಸಾಮ್ಗಿಂತ ಎಷ್ಟು ದಿನ ಮುಂಚೆ ಸೆಲ್ಫ್ ಸ್ಲಾಟ್ ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದ್ರ ಜೊತೆಗೆ ಆ ಹೊಸ ಚೇಂಜಸ್ನ ಮಾಡ್ತಾ ಇದ್ದಾರೆ. ಫಿಕ್ಸ್ ಸ್ಲಾಟ್ ಅಂದ್ರೆ ಏನು, ಫ್ಲೋಟಿಂಗ್ ಸ್ಲಾಟ್ ಅಂದ್ರೆ ಏನು, ಅದು ಯಾರಿಗೆ ಉಪಯೋಗ ಆಗುತ್ತೆ, ಯಾವ ಮಕ್ಕಳು ಫೈನಲ್ ಲಿಸ್ಟ್ ಆದ್ಮೇಲೂ ಕೂಡ ವೇಟಿಂಗ್ ಅಲ್ಲಿ ಉಳ್ಕೋತಾರೆ, ಅಂತ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ. ಈ ಮಾಹಿತಿನ ನಾನು ಇವಾಗ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ವಿಡಿಯೋನ ನೋಡಿ. ನಿಮಗೆ ವಿಡಿಯೋದ ಕೊನೆಯಲ್ಲಿ ಒಳ್ಳೆ ಬಿಗ್ ಅಪ್ಡೇಟ್ನ ನಾನು ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಮತ್ತೆ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೀವಿಲ್ಲಿ ನೋಡ್ತಾ ಇರ್ಬೋದು guys, S S C G D self slot selection twenty twenty six is an important step for candidates appearing in the S S C G D constable exam. ಇದು ಒಂದು ಸ್ಲಾಟ್ ಸೆಲೆಕ್ಷನ್ನು ಎಸ್ ಎಸ್ ಸಿ ಕ್ಯಾಂಡಿಡೇಟ್ಗಳಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ through this process candidates can choose their preferred exam date and shift for the C B T. ಅಂದರೆ ಈ ಒಂದು ಪ್ರೊಸೆಸಿಂಗ್ನಲ್ಲಿ ಕ್ಯಾಂಡಿಡೇಟ್ಸು ಸಿ ಬಿ ಟಿಗೆ, ಅಂದರೆ ಏನು ಒಂದು computer based test written exam ಆಗುತ್ತೆ, ಅದಕ್ಕೆ ನೀವು ಸೆಲ್ಫ್ ಸ್ಲಾಟ್ನ ಬುಕ್ ಮಾಡ್ಕೋಬೇಕಾಗುತ್ತೆ. ಯಾವ ಸೆಂಟ್ರಲ್ಲಿ ಎಕ್ಸಾಮ್ ಆಗುತ್ತೆ, ಯಾವ ಸಿಟಿಯಲ್ಲಿ ಎಕ್ಸಾಮ್ ಆಗುತ್ತೆ, ಅದನ್ನು ಚೂಸ್ ಮಾಡ್ಕೋಬೋದು ನೀವು. ಮತ್ತು ನಿಮಗೆಲ್ಲ ಈ ಫೆಸಿಲಿಟಿ ಏನು ಕೊಡ್ತಾ ಇದ್ದಾರೆ ಅಂದರೆ, ತುಂಬ ಜಾಸ್ತಿ ಸಂಖ್ಯೆಯಲ್ಲಿ ಈ ಅಪ್ಲಿಕೇಶನ್ನು ಹಾಕಿರೋದ್ರಿಂದ ಎಕ್ಸಾಮ್ಗೆ ಜಾಸ್ತಿ ಜನ ಅಟೆಂಡ್ ಆಗ್ತಾರೆ ಆಲ್ ಓವರ್ ಇಂಡಿಯಾ. ಹಾಗಾಗಿ ಎಲ್ಲರಿಗೂ ಈಸಿಯಾಗಿ ಎಕ್ಸಾಮ್ನ ಅಟೆಂಡ್ ಮಾಡಲಿ ಅಂದ್ಬಿಟ್ಟು ಈ ಆಪ್ಷನ್ನ ಬಿಟ್ಟಿದ್ದಾರೆ. ಮತ್ತು slot selection helps candidates plan travel and preparation better. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ನಿಮಗೆ ಸ್ಲಾಟ್ ಸೆಲೆಕ್ಷನ್ ಕೊಡೋದ್ರಿಂದ ಜಾಸ್ತಿ ದೂರ ಟ್ರಾವೆಲ್ ಮಾಡೋ ಅವಶ್ಯಕತೆ ಇರಲ್ಲ ಮತ್ತು ಚೆನ್ನಾಗಿ ಪ್ರಿಪೇರ್ ಆಗಿ ಹೋಗ್ಬೋದು. ಹತ್ರ ಹತ್ರದ ಸೆಂಟರ್ ಸಿಗುತ್ತೆ ನಿಮಗೆ. The link will be activated online before the exam. ಎಕ್ಸಾಮ್ಗಿಂತ ಒಂದು ವಾರ ಮೊದಲೇ ಇಲ್ಲ ಹತ್ತು ದಿನ ಮೊದಲೇ ಲಿಂಕ್ನ ಅವರು ರಿಲೀಸ್ ಮಾಡ್ತಾರೆ. ಆವಾಗ ಎಸ್ ಎಸ್ ಸಿನ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ನಿಮ್ಮ ಸ್ಲಾಟ್ನ ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಹೇಳ್ತಿದ್ದಾರೆ ನೋಡಿ, candidates must complete slot booking on time, avoid last minutes issues. ಅಂದರೆ ಕೆಲವರು ಲಾಸ್ಟಲ್ಲಿ ಮಾಡಿದ್ರಾಯ್ತು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಆ ರೀತಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಲಾಸ್ಟಲ್ಲಿ ಸರ್ವರ್ ಬ್ಯುಸಿ ಆಗ್ಬೋದು ಮತ್ತು ಬೇರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಅದು ಅಲ್ಲದೆ ನೀವು ಎಷ್ಟು ಬೇಗ ಮಾಡ್ತೀರಾ ಅಷ್ಟೇ ನಿಮಗೆ ಒಳ್ಳೆಯದು. ಯಾಕೆಂದರೆ ನಿಮಗೆ ಬೇಕಾಗಿರೋ ಸೆಂಟರು ಸಿಗುತ್ತೆ ಮತ್ತು ಸೆಂಟರ್ಗಳು ಫಿಲ್ ಆಗ್ತಾ ಹೋಗ್ತಾ ಇರುತ್ತೆ. ನಿಮಗೆ ಬೇಕಾಗಿರೋವಂಥದ್ದು, ನಿಮ್ಮ ಹತ್ತಿರ ಇರೋವಂಥದ್ದು ಸೆಂಟರ್ ನಿಮಗೆ ಸಿಗಲ್ಲ. ಹಾಗಾಗಿ ನೀವು ಬೇಗ ಬೇಗನೆ ಸ್ಲಾಟ್ನ ಬುಕ್ಕಿಂಗ್ ಮಾಡ್ಕೊಳ್ಳಿ. ಬುಕ್ಕಿಂಗ್ ಆದ ತಕ್ಷಣವೇ ನಾನು ನಿಮಗೆ ಅಪ್ಡೇಟ್ನ ಮಾಡ್ತೀನಿ. ಹಾಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ ಗಾಯ್ಸ್. ಇಲ್ಲಿ ಹೇಳ್ತಾ ಇದ್ದಾರೆ, S S C G D self slot selection twenty twenty six allows registered candidates to book their exam date and shift online. ಅಂದರೆ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅಂಥ ಕ್ಯಾಂಡಿಡೇಟ್ಗಳಿಗೆ ಮಾತ್ರ ಎಸ್ ಎಸ್ ಸಿಯ ಅಫಿಷಿಯಲ್ ವೆಬ್ಸೈಟಲ್ಲಿ ಲಾಗಿನ್ನ ಮಾಡಿಕೊಂಡು ನೀವು ಎಕ್ಸಾಮ್ ಡೇಟ್ ಮತ್ತು ಶಿಫ್ಟ್ನ ನೀವು ಚೇಂಜ್ ಸೆಟ್ ಮಾಡ್ಕೋಬಹುದು. ನೆಕ್ಸ್ಟ್ ಹೇಳ್ತಿದ್ದಾರೆ, the facility will be activated on the official S S C website. ನಾನು ಅದನ್ನೇ ಹೇಳಿದೆ, official website S S C official ವೆಬ್ಸೈಟಲ್ಲಿ ಇದು ಓಪನ್ ಆಗುತ್ತೆ ಅಂತ. Candidates need to login using their registration details. Slot booking is done on a first come first served basis. ಅಂದರೆ ನೀವು ಅಪ್ಲೈ ಮಾಡುವಾಗ ಏನು ಲಾಗಿನ್ಗೆ user I D, registration number, password ಎಲ್ಲ ಯೂಸ್ ಮಾಡಿದ್ರಿ, ಅದೇ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ನ ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಮತ್ತು ಯಾರು ಮೊದಲು ಸ್ಲಾಟ್ ಬುಕ್ಕಿಂಗ್ ಮಾಡ್ಕೋತಿರೋ ಅವ್ರಿಗೆ ಮೊದಲನೇದಾಗಿ ಪ್ರಿಫರೆನ್ಸ್ ಇರುತ್ತೆ. ಹಾಗಾಗಿ ಲೇಟ್ ಮಾಡ್ಕೋಬೇಡಿ. ಮತ್ತು ಇಲ್ಲಿ ಹೇಳ್ತಾ ಇದ್ದಾರೆ, once a slotted is selected, it cannot be change it easily. Completing this process on time necessarily to get the preferred exam schedule. ಅಂದರೆ ನೀವು ಒಂದು ಸಲ ಸ್ಲಾಟ್ ಸೆಲೆಕ್ಟ್ ಮಾಡಿದ್ರಿ, ಸಬ್ಮಿಟ್ ಮಾಡಿದ್ರಿ ಅಂದರೆ ಮತ್ತೆ ನೀವು ಚೇಂಜ್ ಮಾಡೋದಕ್ಕೆ ಆಗಲ್ಲ. ನೀವು ಅದೇ ಸೆಂಟರ್ಗೆ ಹೋಗಬೇಕಾಗುತ್ತೆ. ಹಾಗಾಗಿ ಚೆನ್ನಾಗಿ ಚೆಕ್ ಮಾಡಿ ಎಲ್ಲೆಲ್ಲಿ ಇರುತ್ತೆ ಸೆಂಟರ್ಗಳು ನಿಮಗೆ ಹತ್ತಿರದ್ದು ಅಂತ. ಅದೇ ಥರ ನೀವು ಎಕ್ಸಾಮ್ ಸೆಂಟರ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಮತ್ತು ಈ ಪೇಜಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಏನು ನೀವು ಎಸ್ ಎಸ್ ಸಿ ವೆಬ್ಸೈಟಲ್ಲಿ ರಿಜಿಸ್ಟರ್ ಮಾಡ್ತೀರಾ, ಆವಾಗ ಕೇರ್ಫುಲ್ಲಾಗಿ ನೀವು ರಿಜಿಸ್ಟರ್ ಮಾಡಿ. ಮತ್ತು ನೀವು ಯಾವ ಡೇಟ್ ಬೇಕು ಮತ್ತು ಯಾವ ಸೆಂಟರ್ ಬೇಕು ಅದನ್ನೆಲ್ಲ ಚೆನ್ನಾಗಿ ಚೆಕ್ ಮಾಡಿಬಿಟ್ಟು ನೀವು ರಿಜಿಸ್ಟರ್ ಮಾಡಿ. ನಿಮಗೆ ಲಿಂಕ್ ಯಾವಾಗ ಓಪನ್ ಆಗುತ್ತೆ ಅಂತ ಚೆಕ್ ಮಾಡೋದಕ್ಕೆ ನೀವು ಎಸ್ ಎಸ್ ಸಿ ಅಫಿಷಿಯಲ್ ವೆಬ್ಸೈಟ್ನ ಅವಾಗವಾಗ ರೆಗ್ಯುಲರಾಗಿ ಚೆಕ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಇನ್ನೊಂದು ಪಾಯಿಂಟ್ನ ಹೇಳ್ತಾ ಇದ್ದಾರೆ, the direct link will remain active for a limited period only. ಅಂದರೆ ಏನಕ್ಕೆ ಈ ರೀತಿ ಕೊಟ್ಟಿದ್ದಾರೆ ಸರ್ ಅಂತ ನೀವು ಕೇಳ್ಬೋದು. ಏನಕ್ಕೆ ಅಂದರೆ the direct link will remain active for a limited period only ಅಂದರೆ ಸ್ವಲ್ಪ ಟೈಮ್, ಅಂದರೆ ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಜಾಸ್ತಿ ಅಂದರೆ ಐದಾರು ದಿನ, ಅಂದರೆ ಹತ್ತು ದಿನ ನಿಮಗೆ, ಅಂದರೆ ಎಕ್ಸಾಮ್ಗಿಂತ ಹತ್ತು ದಿನ ಮುಂಚೆ ನಿಮ್ಗೆ ಏನಾದರೂ ಕೊಟ್ಟಿದ್ದರೆ ಎಕ್ಸಾಮ್ಗಿಂತ ಹತ್ತು ದಿನ ಮೊದಲೇ ಈ ಲಿಂಕ್ ಆ್ಯಕ್ಟಿವ್ ಆಗಿದ್ದರೆ ನಿಮಗೆ ಮೂರರಿಂದ ನಾಲ್ಕು ದಿನ, ಜಾಸ್ತಿ ಅಂದರೆ ಐದೇ ದಿನ ಅಷ್ಟೇ ನಿಮಗೆ ಓಪನ್ ಇರುತ್ತೆ. ಅದಾದಮೇಲೆ ಇದು ಓಪನ್ ಇದ್ದರೂ ಕೂಡ ನಿಮಗೆ ಏನು ಯೂಸ್ ಆಗಿರಲ್ಲ, ಯಾಕೆಂದರೆ ಎಲ್ಲರೂ ಬೇಗ ಬೇಗ ಸ್ಲಾಟ್ನ ಫಿಲ್ ಮಾಡಿಬಿಟ್ಟಿರ್ತಾರೆ. ಎಕ್ಸಾಮ್ ಸೆಂಟ್ರ್ಗಳೆಲ್ಲ ಫಿಲ್ ಆದರೆ ನಿಮಗೆ ಅಲ್ಲಿ ವೇಕೆನ್ಸಿ ಇರೋದಿಲ್ಲ ಎಕ್ಸಾಮ್ ಬರೆಯೋದಕ್ಕೆ. ಸೊ ಆಟೋಮೆಟಿಕ್ಕಾಗಿ ಅದು ಕ್ಲೋಸ್ ಆಗುತ್ತೆ ವೆಬ್ಸೈಟು. ಸೊ ಹಾಗಾಗಿ ನೀವು ಎಷ್ಟು ಬೇಗ ಸ್ಲಾಟ್ನ ಫಿಲ್ ಮಾಡ್ಕೋತೀರಾ ಅಷ್ಟೇ ನಿಮಗೆ ಒಳ್ಳೆಯದಾಗುತ್ತೆ ಗೈಸ್. ಮತ್ತು ನೆಕ್ಸ್ಟ್ ಹೇಳ್ತಿದ್ದಾರೆ steps for S S C G D self slot selection ಅಂತ. ಇದರಲ್ಲಿ ನೋಡಿ ಫುಲ್ ಆರು ಸ್ಟೆಪ್ನ ಕೊಟ್ಟಿದ್ದಾರೆ. ಇದೇ ಥರ ಸ್ಟೆಪ್ನ ನೀವು ಫಾಲೋ ಮಾಡಿಕೊಂಡು ಎಸ್ ಎಸ್ ಸಿ ಸ್ಲಾಟ್ನ ಬುಕ್ಕಿಂಗ್ ಮಾಡ್ಕೋಬಹುದು. ಮೊದಲಿಗೆ ನೀವು S S C G D official ವೆಬ್ಸೈಟ್ನ open ಮಾಡಿ. ಅದರಲ್ಲಿ S S C G D self slot selection ಅಂತ ಬರುತ್ತೆ. ಅದರಲ್ಲಿ ಏನೀಗ ಕೆಳಗಡೆ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಮೊದಲನೇದು ನೋಡಿ, visit the official website S S ಸಿದು S S C dot G O V dot in ಇದೆ. ಮತ್ತು ಎರಡಿದೆ ಎಸ್ ಎಸ್ ಸಿದು, S S C dot G O V dot in ಅಂತ ಒಂದಿದೆ, ಇನ್ನೊಂದು S S C dot N I C dot in ಅಂತ ಎರಡು ವೆಬ್ಸೈಟ್ ಇದೆ. ಯಾವುದ್ರಲ್ಲಿ ಬೇಕಾದರೂ ಟ್ರೈ ಮಾಡಿ, ಓಪನ್ ಆಗುತ್ತೆ. ಮತ್ತು ಎರಡನೇ ಸ್ಟೆಪ್ಪಲ್ಲಿ ಹೇಳ್ತಾ ಇದ್ದಾರೆ, on the home page look for the latest updates section, click on the S S C G D slot booking twenty twenty six link. ಈಗ ನೀವು ಎಸ್ ಅಫಿಷಿಯಲ್ ವೆಬ್ಸೈಟ್ನ ಓಪನ್ ಮಾಡಿದ್ರೆ ಅಂದ್ಕೊಳ್ಳಿ, ಅದಾದಮೇಲೆ ಹೋಮ್ ಪೇಜ್ ಬರುತ್ತೆ. ಅದರಲ್ಲಿ ಅಪ್ಡೇಟ್ಸ್, ಲೇಟೆಸ್ಟ್ ಅಪ್ಡೇಟ್ಸ್ ಸೆಕ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಹೊಸ ಪೇಜ್ ಓಪನ್ ಆಗುತ್ತೆ. ನಾಲ್ಕನೇ ಸ್ಟೆಪ್ಪಲ್ಲಿ ಹೇಳ್ತಾ ಇದ್ದಾರೆ. ಅದಾದಮೇಲೆ ನಿಮಗೆ ಲಾಗಿನ್ ಬರುತ್ತೆ. ನಾಲ್ಕನೇ ಸ್ಟೆಪ್ಪಲ್ಲಿ ಲಾಗಿನಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್, ಒಂದು ಕ್ಯಾಪ್ಚ ಬರುತ್ತೆ, ಅದನ್ನೆಲ್ಲ ಎಂಟರ್ ಮಾಡಿ. ಮತ್ತು ಐದನೇ ಸ್ಟೆಪ್ಪಲ್ಲಿ ಎಕ್ಸಾಮ್ ಸೆಂಟರು ಮತ್ತು ಎಕ್ಸಾಮ್ ಡೇಟ್ ಎಲ್ಲ ಬರುತ್ತೆ. ಸೆಂಟರ್ಗಳು ನೋಡ್ಕೊಳ್ಳಿ, ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸೆಂಟರ್ಗಳನ್ನ ಕೊಟ್ಟಿದ್ದಾರೆ, ನಿಮ್ಮೂರಿಗೆ ನಿಮ್ಮ ಡಿಸ್ಟಿಕ್ಕಿಗೆ ಯಾವ ಸೆಂಟರ್ಗಳು ನಿಯರ್ ಬೈ ಆಗುತ್ತೆ ಆ ಸೆಂಟರ್ಗಳನ್ನ ಕೊಟ್ಕೊಳ್ಳಿ. ಕೇರ್ಫುಲ್ಲಾಗಿ ಡೇಟು ಮತ್ತು ಶಿಫ್ಟ್ನೆಲ್ಲ ಚೆ ನೋಡ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಸಲ ಎಲ್ಲ ಚೆಕ್ ಮಾಡಿಬಿಟ್ಟು ಫೈನಲ್ ಆಗಿ ನೀವು ಕನ್ಫರ್ಮ್ ಮಾಡಿಕೊಂಡು ಸಬ್ಮಿಟ್ನ ಮಾಡಬೇಕಾಗುತ್ತೆ. ಇದಿಷ್ಟು ಸ್ಲಾಟ್ ಸೆಲೆಕ್ಷನ್ ಬುಕ್ಕಿಂಗ್ ಮಾಡ್ಕೊಳ್ಳೋಂಥ ಪ್ರೊಸೀಜರು. ಈಗ S S C G D slot ಸೆಲೆಕ್ಷನ್ದು over view ನೋಡೋದಾದರೆ ಎಕ್ಸಾಮ್ ನೇಮ್ ಕೊಟ್ಟಿದ್ದಾರೆ ಇಲ್ಲಿ S S C G D constable exam twenty twenty six ಮತ್ತು ಸ್ಲಾಟ್ ಸೆಲೆಕ್ಷನ್ ಮೋಡು ಆನ್ಲೈನು ಮತ್ತು conduction body staff selection commission ಅವರು ಸೆಲೆ ಕಂಡಕ್ಟ್ ಮಾಡ್ತಾ ಇದ್ದಾರೆ. Applicable stage tier one C B T. ಈಗ tier one two three four ಅಂತ ಇರುತ್ತೆ. ಒನ್ನಲ್ಲಿ ರಿಟನ್ ಆಗುತ್ತೆ, ಟೈಯರ್ ಟೂ ಅಲ್ಲಿ ನಿಮಗೆ ಫಿಸಿಕಲ್ ಮತ್ತು P T P S T ಆಗುತ್ತೆ. ಟೈಯರ್ ತ್ರೀಯಲ್ಲಿ ನಿಮಗೆ ಡಿ ವಿ ಮತ್ತು ಮೆಡಿಕಲ್ ಆಗುತ್ತೆ. ಮತ್ತು ಟೈಯರ್ ಫೋರಲ್ಲಿ ಫೈನಲ್ ಮೆರಿಟ್ ಬರುತ್ತೆ. ಈ ನಾಲ್ಕು ಪ್ರೊಸೆಸಲ್ಲಿ ಮುಗಿಸ್ತಾರೆ. ನೆಕ್ಸ್ಟ್ ಅಫಿಷಿಯಲ್ ವೆಬ್ಸೈಟ್ ನೋಡಿ, S S C dot N I C dot in. ನಾನು ಇದಕ್ಕೂ ಮೊದಲೇ ಹೇಳಿದೆ, ಇದರಲ್ಲೂ ಕೂಡ ಚೆಕ್ ಮಾಡ್ಬೋದು. ಒಂದೊಂದು ಸಲ ಇದರಲ್ಲಿ ಓಪನ್ ಆಗಲ್ಲ ಅಂತಂದರೆ S S C dot G O V dot in ಇದರಲ್ಲೂ ಕೂಡ ನೀವು ಟ್ರೈ ಮಾಡ್ಬೋದು ಗೈಸ್. ಈಗ slot selection status to be activated, ಯಾಕೆಂದರೆ ಇನ್ನೂ ಓಪನ್ ಆಗಿಲ್ಲ, ಇನ್ನೂ ಟೈಮ್ ಇದೆ. ಸೊ ಎಕ್ಸಾಮ್ಗಿಂತ ಏಳೆಂಟು ದಿನ ಇಲ್ಲ ಹತ್ತು ದಿನ ಮೊದಲೇ ಇದನ್ನು ಆಕ್ಟಿವ್ ಮಾಡ್ತಾರೆ. ಎಮ್ ಟಿ ಎಸ್ ಅಲ್ಲಿ ಮಾತ್ರ, S S C M T S ಅಲ್ಲಿ ಮಾತ್ರ SLOT BOOKING ಇತ್ತು. ಇವಾಗ ಎಸ್ ಎಸ್ ಸಿ ಜಿ ಡಿಗೂ ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಯೂಸ್ ಆಗಲಿ ಅಂತಲೇ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಇದನ್ನು ಇಂಪ್ಲಿಮೆಂಟ್ ಮಾಡಿರೋದಕ್ಕೆ ಗಾಯ್ಸ್. ಇಲ್ಲಿ S S C G D tier one exam date ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇವರು ಹೇಳ್ತಾ ಇದ್ದಾರೆ, S S C G D tier one exam will be conducted as a computer based test in multiple shifts. ಅಂದರೆ ಇದು ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಆಗುತ್ತೆ, ಒಂದೇ ಶಿಫ್ಟಲ್ಲಿ ಆಗಲ್ಲ. ಬೆಳಗ್ಗೆ ಶಿಫ್ಟು, ಮಧ್ಯಾಹ್ನ ಶಿಫ್ಟ್ ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ನೀವು SLOT BOOKING ಮಾಡಬೇಕಾದ್ರೆ ತುಂಬ ಗಮನ ಇಟ್ಟು ಶಿಫ್ಟ್ನ ಚೇ ಸೆಟ್ ಮಾಡ್ಕೊಳ್ಳಿ. ಬೆಳಗ್ಗೆನ, ಮಧ್ಯಾಹ್ನನ, ಮತ್ತು ಡೇಟು, ಎಕ್ಸಾಮ್ ಆಗೋಂಥ ಸಿಟಿ ಎಲ್ಲದನ್ನು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಇವ್ರು ಹೇಳ್ತಾ ಇದ್ದಾರೆ, ಯಾರ್ಯಾರು ಅಟ್ ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ತಯಾರಿನ ಮಾಡ್ತಾಯಿದ್ದೀರಾ, ಅವರು ರೆಗ್ಯುಲರಾಗಿ ಅಫಿಷಿಯಲ್ ವೆಬ್ಸೈಟ್ನ ಚೆಕ್ ಮಾಡ್ತಾಯಿರಿ. ಮತ್ತು ಡೇಟ್ ಕೂಡ ಟೆಂಟೇಟಿವ್ ಅಂತ ಕೊಟ್ಟಿದ್ದಾರೆ. ಇದು ಕನ್ಫರ್ಮ್ ಡೇಟ್ ಅಲ್ಲ, ಸ್ವಲ್ಪ ಹಿಂದೆ ಮುಂದೆ ಕೂಡ ಹೋಗ್ಬೋದು. ಹಾಗಾಗಿ ಎಸ್ ಎಸ್ ಸಿ ನೋಟಿಸು ಮತ್ತು ನೋಟಿಫಿಕೇಷನ್ಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಅಪ್ಡೇಟ್ಗಳನ್ನ ನಾನು ಕೊಡ್ತೀನಿ. ನನ್ನ ಚಾನಲ್ನ ನೀವು ಫಾಲೋ ಮಾಡ್ತಾಯಿರಿ ಗಾಯ್ಸ್. ನಿಮಗೆ ಎಲ್ಲ ಇನ್ಫಾರ್ಮೇಷನನ್ನು ಎ ಟು ಝೆಡ್ ಯಾವಾಗ ಯಾವಾಗ ಏನೇನು ಆಗ್ತಾ ಇರುತ್ತೆ ಅಂತ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಅದೇ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, S S C G D tier one C B T date ಬಂದು twenty third February twenty twenty six onwards. Onwards ಅಂದರೆ ಇಪ್ಪತ್ತಾರಕ್ಕೆ ಸ್ಟಾರ್ಟ್ ಆಗುತ್ತೆ, ಅದರಿಂದ ಮುಂದೆ ಎಕ್ಸಾಮ್ಗಳು ಹೋಗ್ತಾ ಇರುತ್ತೆ. ಮತ್ತು ಟೆಂಟೇಟಿವ್ ಅಂತ ಕೊಟ್ಟಿದ್ದಾರೆ. ಟೆಂಟೇಟಿವ್ ಅಂದರೆ ಇದು ಹಿಂದೆ ಮುಂದೆ ಕೂಡ ಹೋಗುತ್ತೆ ಅಂತ, ಒಂದೇ ಡೇಟ್ ಫಿಕ್ಸ್ ಇರಲ್ಲ. ಇದು ಇಪ್ಪತ್ತ್ಮೂರಕ್ಕೆ ಆಗ್ಲೂಬೋದು ಅಥವಾ ಮುಂದೆನೂ ಕೂಡ ಹೋಗ್ಬೋದು. ಒಂದು ಅಂದಾಜು ಡೇಟ್ನ ಅವರು ನಿಗದಿಪಡಿಸಿದ್ದಾರೆ. ಟೆಂಟೇಟಿವ್ ಅಂದರೆ ಅಂದಾಜು ಅಂತ. Next S S C G D tier one admit card. Admit card ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಅಡ್ಮಿಟ್ ಕಾರ್ಡ್ನವರು ನಾಲ್ಕು ದಿನ ಎಕ್ಸಾಮ್ಗೂ ಮುಂಚೆ, ಅಂದರೆ ನಿಮಗೆ ಫೆಬ್ರವರಿ ಏನೊಂದು ಇಲ್ಲಿ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಿಮಗೆ ರಿಟನ್ ಎಕ್ಸಾಮ್ ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ. ಅದೇ ಡೇಟ್ ಕನ್ಫರ್ಮ್ ಆದರೆ ಆಗುತ್ತೆ ಆಲ್ಮೋಸ್ಟು. ಆಗದೇ ಇದ್ದರೆ ಯಾವ ಡೇಟಲ್ಲಿ ನಿಮಗೆ ಎಕ್ಸಾಮ್ ಆಗುತ್ತೆ ಅದಕ್ಕಿಂತ ನಾಲ್ಕು ದಿನ ಮುಂಚೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, about four days before the exam. ನಾಲ್ಕು ದಿನ ಮೊದಲೇ ನಿಮಗೆ ಅಡ್ಮಿಟ್ ಕಾರ್ಡ್ನ same S S C official ವೆಬ್ಸೈಟಲ್ಲಿ ರಿಲೀಸ್ ಮಾಡ್ತಾರೆ. ನೀವು ಮತ್ತೆ ಲಾಗಿನ್ ಮಾಡಿಬಿಟ್ಟು ಅದನ್ನು ಡೌನ್ಲೋಡ್ ಮಾಡ್ಕೋಬಹುದು. ಮತ್ತು ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿ ಎಕ್ಸಾಮ್ ಡೇಟು, ಎಕ್ಸಾಮ್ ಸೆಂಟರು ಮತ್ತು ಶಿಫ್ಟು ಎಲ್ಲದೂ ಕೂಡ ಮೆನ್ಷನ್ ಆಗಿರುತ್ತೆ. ಮತ್ತು ಅಡ್ಮಿಟ್ ಕಾರ್ಡ್ ಇಲ್ಲದೆ ಎಕ್ಸಾಮ್ಗೆ ಅಟೆಂಡ್ ಮಾಡೋಕ್ಕಾಗಲ್ಲ. ವಿತೌಟ್ ಅಡ್ಮಿಟ್ ಕಾರ್ಡ್ ಹೋದರೆ ನಿಮ್ಮನ್ನ ಅಟೆಂಡ್ ಮಾಡೋದಕ್ಕೆ ಬಿಡಲ್ಲ. ಹಾಗಾಗಿ ಎರಡು ಮೂರು ಕಾಪಿನ ಫೋಟೋ ಕಾಪಿ ತೆಗೆಸ್ಕೊಂಡು ಎಕ್ಸಾಮ್ಗೆ ತೊಗೊಂಡೋಗಿ. ಮತ್ತು ನೀವು ಡೌನ್ಲೋಡ್ ಮಾಡಬೇಕಾದ್ರೆ ಎ ಟು ಝೆಡ್ ಏನೇನು ಡೀಟೇಲ್ಸ್ನ ಕೊಟ್ಟಿದ್ದಾರೆ, name, mother name, father name, address, ಏನೇನು ಡೀಟೇಲ್ಸ್ ಕೊಟ್ಟಿದ್ರಿ ಎಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಇವರು ಇಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ನೀವು ಡೌನ್ಲೋಡ್ ಮಾಡೋಕ್ಕೆ ಮುಂಚೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಏನಾದರೂ ಎರರ್ಸ್ ಇದ್ದರೆ ಎಸ್ ಎಸ್ ಸಿ ಕಮಿಷನ್ ಅವ್ರಿಗೆ ನೀವು ಮೇಲ್ ಮಾಡ್ಬೋದು ಅಥವಾ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು ಗಾಯ್ಸ್.
ನೋಡಿದ್ರಲ್ಲ guys, S S C G D ಎರಡು ಸಾವಿರದ ಇಪ್ಪತ್ತಾರರ ಏನೊಂದು ಈಗ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ರಿಟನ್ ಎಕ್ಸಾಮ್ನ ಒಂದು ಟೆಂಟೇಟಿವ್ ಡೇಟ್ನ ಕೊಟ್ಟಿದ್ದಾರೆ. ಆ ಡೇಟ್ಗೆ ಮುಂಚೆನೆ ನಿಮಗೆ SLOT BOOKING ಮಾಡ್ಕೊಳ್ಳೋ ಅವಕಾಶನ ಕೊಡ್ತಾರೆ. ಮೊದಲು ಇದು ಎಂ ಟಿ ಎಸ್ ಅಲ್ಲಿ ಮಾತ್ರ ಇರ್ತಿತ್ತು, ಎಂ ಟಿ ಎಸ್ ಮತ್ತು ಹವಾಲ್ದಾರ್ ಹುದ್ದೆಗಳಲ್ಲಿ. ಈಗ ಜಿ ಡಿ ಹುದ್ದೆಗಳಿಗೂ ಆಪ್ಷನ್ ಕೊಟ್ಟಿದ್ದಾರೆ. ತುಂಬಾ ಒಳ್ಳೇದು ಇದು. ಯಾಕೆಂದ್ರೆ ನಮ್ಮ ಕರ್ನಾಟಕದವರು ತುಂಬಾ ದೂರ ದೂರ ಹೋಗಿ ಎಕ್ಸಾಮ್ಗಳನ್ನ ಬರೀಬೇಕಾಗಿತ್ತು. ಹಾಗಾಗಿ ಇನ್ನ ಡೇಟ್ ಫಿಕ್ಸ್ ಮಾಡಿಲ್ಲ ಯಾವಾಗಿಂದ ಸ್ಲಾಟ್ ಓಪನ್ ಆಗುತ್ತೆ ಅಂತ. ಆ ಡೇಟು ಫಿಕ್ಸ್ ಆದ ತಕ್ಷಣ ನಾನು ನಿಮಗೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಹಾಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ, ಚೆಕ್ ಮಾಡ್ತಾ ಇರಿ ಏನೇನು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ ಅಂತ. ಸ್ಲಾಟ್ ಓಪನ್ ಆದ ತಕ್ಷಣ ನೀವು ಎಷ್ಟು ಬೇಗ ನೀವು ಬುಕ್ ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಬುಕ್ಕಿಂಗ್ನ ಮಾಡ್ಕೋಬೋದು. ಇದೆಲ್ಲ ಲಿಮಿಟೆಡ್ ಸೀಟ್ಸ್ ಇರುತ್ತೆ ಗೈಸ್. ಇವಾಗ ಇಪ್ಪತ್ತೈದು ಸಾವಿರದ ನಾನೂರ ಎಂಬತ್ತೇಳು ವೇಕೆನ್ಸಿ ಇದೆ ಅಂದ್ಬಿಟ್ಟು ಎಲ್ಲರಿಗೂ ಸ್ಲಾಟ್ ಬುಕಿಂಗ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಲಿಮಿಟೆಡ್ ಮಾತ್ರ ಕೊಟ್ಟಿರ್ತಾರೆ. ಯಾರ್ಯಾರು ಬೇಗ ಬೇಗ ಮಾಡ್ಕೊಂಡು ಬುಕ್ ಮಾಡ್ಕೋತಾರೆ ಅವ್ರಿಗೆ ಮಾತ್ರ ಸೀಟ್ ಸಿಗುತ್ತೆ. ಇಲ್ಲ ಅಂದ್ರೆ ಎಸ್ ಎಸ್ ಸಿ ಕಮಿಷನ್ ಅವರು ನಿಮ್ಗೆ ಎಲ್ಲಿ ಸೆಂಟರ್ನ ಅವರು ಕೊಡ್ತಾರೆ ಅದೇ ಸೆಂಟರ್ಗೆ ಹೋಗಿ ಎಕ್ಸಾಮ್ನ ಬರೀಬೇಕಾಗುತ್ತೆ. ಹಾಗಾಗಿ ಲೇಟ್ ಮಾಡ್ಕೋಬೇಡಿ ಗಾಯ್ಸ್. ಇದ್ರ ಜೊತೆಗೆ S S C G D ಅವರು ಇನ್ನೊಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಇದಕ್ಕೂ ಮೊದಲು ಈಗ ಏನು ಇವಾಗ ರಿಸಲ್ಟ್ನ ನೀವು ನೋಡಿದ್ರಿ ಗಾಯ್ಸ್ ಎರಡ್ ಸಾವಿರದ ಇಪ್ಪತ್ತ ಐದರದ್ದು, ಅದರಲ್ಲಿ ಕೆಲವು ಕ್ಯಾಂಡಿಡೇಟ್ಗಳು ಜಾಯಿನ್ ಆಗೋದಿಲ್ಲ, ಮತ್ತೆ ಅವ್ರ ಮನೆಯಲ್ಲಿ ಹೋಗೋದು ಬೇಡ ಅಂತಾರೆ, ಮತ್ತೆ ಇನ್ನೇನೋ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಅವ್ರಿಗೆ ಸ್ಟೇಟ್ ಪೊಲೀಸ್ ಅಲ್ಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ನಾವು ಜಾಬ್ ಮಾಡ್ತೀವಿ ಅಂತ ಥಾಟ್ ಇರುತ್ತೆ, ಮತ್ತೆ ನನಗೆ ಎಸ್ ಐ ಆಗ್ಬೇಕು ಅಂತ ಕನಸಿರುತ್ತೆ. ಆತರ ಬೇರೆ ಬೇರೆ ಯೋಚನೆಗಳು ಇರೋದ್ರಿಂದ ಅವರು ಅಟೆಂಡ್ ಮಾಡೋದಿಲ್ಲ. ಹಾಗಾಗಿ ಆ ಖಾಲಿ ವೇಕೆನ್ಸಿಗಳು ಹಂಗೆ ಉಳ್ಕೊಬಿಡುತ್ತೆ. ಮತ್ತೆ ಯಾರು ಇವಾಗ ವೇಟಿಂಗ್ ಲಿಸ್ಟ್ ಅಲ್ಲಿ ಉಳ್ಕೊಂಡಿರ್ತಾರೆ ಅವರಿಗೆ ಆ ಅವಕಾಶಗಳು ಸಿಗಲ್ಲ. ಸೊ ಈ ವೇಕೆನ್ಸಿನ ಅವರು ನೆಕ್ಸ್ಟ್ ರಿಕ್ರೂಟ್ಮೆಂಟ್ಗೆ ಏನೋ ಒಂದು ಕಾಲ್ ಫಾರ್ ಆಗುತ್ತೆ ಅವಾಗ ಆಡ್ ಮಾಡ್ಕೋತಾರೆ. ಅದು ಇವಾಗ ಹಳೆ ಪ್ರೊಸೆಸ್ ಆಗಿತ್ತು. ಆದ್ರೆ ಇವಾಗ ಹೊಸ ಅಪ್ಡೇಟ್ ಏನಂತಂದ್ರೆ, ನೀವು ಅಪ್ಲೈ ಮಾಡ್ಬೇಕಾದ್ರೆ ಒಂದು ಫಾರ್ಮ್ ನ ಫಿಲ್ ಮಾಡಿಸ್ಕೋತಾರೆ, ಫ್ಲೋಟಿಂಗ್ ಸ್ಲಾಟ್, ಇನ್ನೊಂದು ಫಿಕ್ಸ್ ಸ್ಲಾಟ್ ಅಂತ. ಮೊದಲನೇದಾಗಿ ಫಿಕ್ಸ್ ಸ್ಲಾಟ್ ಬಗ್ಗೆ ಹೇಳ್ಬಿಡ್ತೀನಿ. ನೀವು ಆಪ್ಷನ್ ಅಲ್ಲಿ ಫಿಕ್ಸ್ ಸ್ಲಾಟ್ ನ ಸೆಲೆಕ್ಟ್ ಮಾಡಿದ್ರೆ ಅನ್ಕೊಳ್ಳಿ, ರಿಸಲ್ಟ್ ಎಲ್ಲ ಬಂದ್ಮೇಲೆ ನೀವು ಸೆಲೆಕ್ಟ್ ಆದ್ರಿ ಅನ್ಕೊಳ್ಳಿ, ಸಿ ಎ ಪಿ ಎಫ್ ಅಲ್ಲಿ ಯಾವ್ದಾದ್ರು department, C R P F, C S F ಯಾವ್ದಾದ್ರು ಆಗಿರ್ಬೋದು, ಸೆಲೆಕ್ಟ್ ಆದ್ರಿ ಅಂತ ತಿಳ್ಕೊಳ್ಳಿ. ನೀವು ಫಿಕ್ಸ್ ಸ್ಲಾಟ್ ನ ನೀವು ಸೆಲೆಕ್ಟ್ ಮಾಡಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಜಾಬ್ಗೆ ಹೋಗ್ಲೇಬೇಕಾಗುತ್ತೆ. ಹೋಗ್ಲಿಲ್ಲ ಅಂದ್ರೆ ನಿಮ್ಗೆ ನೋಟಿಸ್ ಬರುತ್ತೆ, ನೀವು ಯಾವುದೇ ರೀಸನ್ ಇಲ್ ಕೊಡದೇನೆ ಹೋಗ್ಬೇಕಾಗುತ್ತೆ. ಇದು ಫಿಕ್ಸ್ ಸ್ಲಾಟ್ ಆಯ್ತು. ಈಗ ಫ್ಲೋಟಿಂಗ್ ಸ್ಲಾಟ್ ಅಂದ್ರೆ, ಈಗ ಅದನ್ನ ನೀವು ಸೆಲೆಕ್ಟ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ನೀವು ಪಾಸ್ ಆಗಿರ್ತೀರಾ, ಹೋಗೋದೋ ಬೇಡವೋ, ಅಥವಾ ನಾನು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಟ್ರೈ ಮಾಡ್ಲೋ, ಮತ್ತೆ ಎಸ್ ಐ ಜಿ ಡಿಗೆ ಎಕ್ಸಾಮ್ಗಳು ಬರೀಲೋ ಅಂದ್ಬಿಟ್ಟು ಕೆಲವರು ಗೊಂದಲದಲ್ಲಿ ಇರ್ತಾರೆ, ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಹೋಗೋದೋ ಬೇಡವೋ ಅಂತ, ಮನೆಯವರು ಬೇಡ ಅಂತ ಇರ್ತಾರೆ, ಬೇರೆ ಬೇರೆ ಏನೇನೋ ಪ್ರಾಬ್ಲಮ್ ಇರುತ್ತೆ. ಅಂತವ್ರು ನೀವು ಮೊದಲೇ ಫ್ಲೋಟಿಂಗ್ ಸ್ಲಾಟ್ ನ ಸೆಲೆಕ್ಟ್ ಮಾಡಿರ್ತೀರಾ ಅನ್ಕೊಳ್ಳಿ. ಅವಾಗ ನೀವು ಹೋಗದೆ ಇದ್ರು ಏನು ಪ್ರಾಬ್ಲಮ್ ಇಲ್ಲ. ಅವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಫಾರ್ ಎಕ್ಸಾಂಪಲ್ ನಲವತ್ತು ಕ್ಯಾಂಡಿಡೇಟ್ಗಳು ಫ್ಲೋಟಿಂಗ್ ಸ್ಲಾಟ್ ನ ಕೊಟ್ಟಿರ್ತಾರೆ ಅನ್ಕೊಳ್ಳಿ. ಆ, ಆ ನಲವತ್ತು ಮಕ್ಕಳನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಫ್ಲೋಟಿಂಗ್ ಕೊಟ್ಟಿರ್ತಾರಲ್ಲ ಆ ನಲವತ್ತು ಮಕ್ಕಳನ್ನ ಅವರು ವೆಯ್ಟ್ ಮಾಡೋದಿಲ್ಲ, ಇವ್ರು ಬರ್ತಾರೋ ಇಲ್ವೋ ಅಂದ್ಬಿಟ್ಟು. ನೀವು ನಿಮ್ಗೆ ಏನೊಂದು ಜಾಯ್ನಿಂಗ್ ಡೇಟ್ ಕೊಟ್ಟಿರ್ತಾರೆ, ಆ ಜಾಯ್ನಿಂಗ್ ಡೇಟ್ ಒಳಗಡೆ ನೀವು ಅಟೆಂಡ್ ಮಾಡ್ಲಿಲ್ಲ ಅಂತಂದ್ರೆ ಅವರು ನಲವತ್ತು ಮಕ್ಕಳನ್ನ ಏನು ಒಂದು ಸೆಲೆಕ್ಟ್ ಆಗಿರ್ತಾರೆ ಅದನ್ನ ರಿಜೆಕ್ಟ್ ಮಾಡಿ ಯಾರು ನೆಕ್ಸ್ಟ್ ನಲವತ್ತು ಮಕ್ಕಳು ವೆಯ್ಟಿಂಗ್ ಇರ್ತಾರೆ, ಈಗ point fifty, point twenty, point ten, one marks, ಎರಡು ಮಾರ್ಕ್ಸ್ ಐದು ಮಾರ್ಕ್ಸ್, ಹತ್ತು ಮಾರ್ಕ್ಸ್ ಯಾರು ಈ ರೀತಿ ಫೈನಲ್ ಮೆರಿಟ್ ಅಲ್ಲಿ ವೇಟಿಂಗ್ ಅಲ್ಲಿ ಇರ್ತಾರೆ ಒಂದರಿಂದ ನಲವತ್ತು, ಈ ನಲವತ್ತು ಮಕ್ಕಳ ಸೀಟನ್ನ ಅವ್ರಿಗೆ ಕೊಡಲಾಗುತ್ತೆ. ಇದು ಫ್ಲೋಟಿಂಗ್ ಸ್ಲಾಟ್ ಅಂತ. ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೋತೀನಿ, ಫಿಕ್ಸ್ ಸ್ಲಾಟ್ ಅಂದ್ರೆ ಏನು, ಫ್ಲೋಟಿಂಗ್ ಸ್ಲಾಟ್ ಅಂತ ಅಂದ್ರೆ ಏನು ಅಂತ. ಈ ಚೇಂಜಸ್ ನ ಎಸ್ ಎಸ್ ಸಿ ಅವರು ಮಾಡಿರೋದು ತುಂಬಾ ಒಳ್ಳೇದೇ ಗೈಸ್. ಯಾಕೆಂದ್ರೆ ಇವಾಗ ಮೊದ್ಲೆಲ್ಲ ಏನಾಗ್ತಾ ಇತ್ತು, ಕೆಲವು ಕ್ಯಾಂಡಿಡೇಟ್ಗಳು ಜಾಯ್ನ್ ಆಗ್ತಾ ಇರಲಿಲ್ಲ, ಎಸ್ ಎಸ್ ಸಿ ಅವರು ವೆಯ್ಟ್ ಮಾಡಿ ಸುಮ್ನೆ ಆಗ್ಬಿಡ್ತಾ ಇದ್ರು. ಮತ್ತೆ ಅದು ನೆಕ್ಸ್ಟ್ ಯಾರು ವೆಯ್ಟಿಂಗ್ ಅಲ್ಲಿ ಇದ್ದಾರೆ, ಹೋಗ್ಬೇಕು ಅಂತ ಕಾಯ್ತಾ ಇರ್ತಾರೆ, ಆ ಹುಡುಗರಿಗೆ ಮೋಸ ಆಗ್ತಾ ಇತ್ತು. ಸೊ ಅದನ್ನ ತಪ್ಸೋದಕ್ಕೋಸ್ಕರನೇ ಈಗ ಫಿಕ್ಸ್ ಸ್ಲಾಟ್ ಮತ್ತೆ ಫ್ಲೋಟಿಂಗ್ ಸ್ಲಾಟ್ ಆಪ್ಷನ್ ನ ತಂದಿದ್ದಾರೆ. ಇದು ತಂದಿರೋದು ತುಂಬಾ ಒಳ್ಳೇದು. ಈಗ ನೀವು ಮೊದಲೇ ಕನ್ಫರ್ಮ್ ಆಗಿ ಹೇಳ್ಬೇಕಾಗುತ್ತೆ, ನಾನು ಹಂಡ್ರೆಡ್ ಪರ್ಸೆಂಟ್ ಜಾಬ್ಗೆ ಹೋಗ್ತೀನಿ ಅಥವಾ ನಾನು ಫ್ಲೋಟಿಂಗ್ ಅಲ್ಲಿ ಇರ್ತೀನಿ, ನನ್ಗೆ ಗೊಂದಲ ಇದೆ ಅಂತ. ಆ ಗೊಂದಲ ಇರೋರ್ನ ಅವರು ತೆಗೆದಾಕ್ತಾರೆ. ಯಾರು ವೆಯ್ಟಿಂಗ್ ಅಲ್ಲಿ ಇರ್ತಾರೆ ಆ ಮಕ್ಕಳನ್ನ ಕರ್ಕೋತಾರೆ. ಇದು ವೆಯ್ಟಿಂಗ್ ಅಲ್ಲಿರೋ ಮಕ್ಕಳಿಗೆ ಒಳ್ಳೆ ಸುದ್ದಿನೇ ಗಾಯ್ಸ್. ಇದಿಷ್ಟು ಇವತ್ತಿನ ಎಸ್ ಎಸ್ ಜಿ ಡಿ ಎರಡ್ ಸಾವಿರದ ಇಪ್ಪತ್ತಾರರ ಸೆಲ್ಫ್ ಸ್ಲಾಟಿಂಗ್ ಎಕ್ಸಾಮ್ ಸಿಟಿ ಮತ್ತೆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಂಥ ಆಪ್ಷನ್ ಬಗ್ಗೆ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟು, ಯಾರೆಲ್ಲ ವೆಯ್ಟಿಂಗ್ ಅಲ್ಲಿ ಇರ್ತಾ ಇದ್ರೆ ಮಕ್ಕಳು, ಅವರಿಗೆ ಫ್ಲೋಟಿಂಗ್ ಡಿವೈಸ್ ಅಲ್ಲಿರೋ ಮಕ್ಕಳನ್ನ ರಿಜೆಕ್ಟ್ ಮಾಡಿ ವೆಯ್ಟಿಂಗ್ ಅಲ್ಲಿರೋರಿಗೆ ಒಂದು ಚಾನ್ಸ್ನ ಕೊಡುವಂತ ಒಂದು ಚೇಂಜಸ್ನ ಮಾಡಿದ್ದಾರೆ. ಈ ಚೇಂಜಸ್ ಇಂದ ಎಲ್ಲರಿಗೂ ತುಂಬಾ ಒಳ್ಳೇದಾಗುತ್ತೆ. ಆ, ಇದಿಷ್ಟು ಇವತ್ತಿನ ಮಾಹಿತಿ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತೆ ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗಲಿ. ಮತ್ತೆ ಈ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಹಂಗೆ ವಿಡಿಯೋನ ನೋಡ್ಕೊಂಡು ಎಕ್ಸಿಟ್ ಆಗ್ಬಿಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಇಂಪಾರ್ಟೆಂಟ್ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಆ, ಮತ್ತೆ ಚಾನಲ್ನ ಫಾಲೋ ಮಾಡ್ತಾ ಇರಿ. ಎಕ್ಸಾಮ್ನ ಸ್ಲಾಟ್ ಬುಕ್ಕಿಂಗ್ನ ಯಾವಾಗ ಮಾಡ್ಕೋಬೇಕು, ಯಾವಾಗ ನೋಟಿಫಿಕೇಶನ್ ಬಿಡ್ತಾರೆ ಅಂತ ನಾನು ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.